ಹೇ ಮಕ್ಕಳೇ, ಸಿಂಪಲ್ ಆಗಿ ಕಲಿಯೋಣ ಚಾನಲ್ಗೆ ಸ್ವಾಗತ. ನಾನು ಸೂಪರ್ ಆಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ.
ಮಕ್ಕಳೇ, ಇವತ್ತಿನ ವಿಡಿಯೋದಲ್ಲಿ ನಾವು ಕಲೀಲಿಕ್ಕೆ ಹೊರಟಿರೋದು ಝ ಇಂದ ಜಹವರೆಗಿನ ಬಳ್ಳಿಗಳು. ಬನ್ನಿ ಹಾಗಾದರೆ ಒಂದೊಂದೇ ಕಲಿಯೋಣ.
ಝ, ಝ, ಝಿ, ಝೀ, ಝು, ಝೂ, ಝೃ, ಝೆ, ಝೇ, ಝೈ, ಝೋ, ಝೋ, ಝೌ, ಝಂ ಮತ್ತು ಜಹ. ನೋಡಿದ್ರಲ್ಲ? ಹಾಗಾದರೆ ಈ ಕಾಗುಣಿತಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಉದಾಹರಣೆಗಳನ್ನು ಇವಾಗ ನೋಡೋಣವಾ? ಝ, ಜೆ ಹೆಚ್ ಎ, ಝ, ಝ ಪ್ಲಸ್ ಅ, ಝ, ಝ ಝರಿ, ಝ ಪ್ಲಸ್ ಅ ಪ್ಲಸ್ ರ ಪ್ಲಸ್ ಇ, ಝರಿ. ಝ, ಜೆ ಹೆಚ್ ಎ, ಝ, ಝ ಪ್ಲಸ್ ಆ, ಝ. ಝಿ, ಜೆ ಹೆಚ್ I, ಝಿ, ಝ ಪ್ಲಸ್ ಇ, ಝಿ, ಝಿ ಝಿಂಕ್, ಝ ಪ್ಲಸ್ ಇ ಪ್ಲಸ್ ಅಂ ಪ್ಲಸ್ ಕ, ಝಿಂಕ್. ಝೀ, ಜೆ ಹೆಚ್ ಇ ಇ, ಝೀ, ಝ ಪ್ಲಸ್ ಇ, ಝೀ, ಝೀ ಝೀಬ್ರಾ, ಝ ಪ್ಲಸ್ ಇ ಪ್ಲಸ್ ಬ ಪ್ಲಸ್ ರ ಪ್ಲಸ್ ಆ, ಝೀಬ್ರಾ. ಝು, ಜೆ ಹೆಚ್ ಯು, ಝು, ಝ ಪ್ಲಸ್ ಉ, ಝು. ಝೂ, ಜೆ ಹೆಚ್ ಓ ಓ, ಝೂ, ಝ ಪ್ಲಸ್ ಉ, ಝೂ. ಝೃ, ಜೆ ಹೆಚ್ are you, ಝೃ, ಝ plus ರು, ಝೃ. ಝೆ, ಜೆ ಹೆಚ್ ಇ, ಝೆ, ಝ ಪ್ಲಸ್ ಎ, ಝೆ, ಝೆ ಝೆಡ್, ಝ ಪ್ಲಸ್ ಎ ಪ್ಲಸ್ ಡ, ಝೆಡ್, ಝೆ ಜೆರಾಕ್ಸ್, ಝ ಪ್ಲಸ್ ಎ ಪ್ಲಸ್ ರ ಪ್ಲಸ್ ಆ ಪ್ಲಸ್ ಕ ಪ್ಲಸ್ ಅಸ್, ಜೆರಾಕ್ಸ್. ಝೇ, ಜೆ ಹೆಚ್ ಇ ಝೇ, ಝ ಪ್ಲಸ್ ಎ ಝೇ, ಝೇ ಝೇಂಕಾರ. ಝ ಪ್ಲಸ್ ಎ ಪ್ಲಸ್ ಅಂ ಪ್ಲಸ್ ಕ ಪ್ಲಸ್ ಆ ಪ್ಲಸ್ ರ ಪ್ಲಸ್ ಅ ಝೇಂಕಾರ. ಝೈ, ಜೆ ಹೆಚ್ ಎ ಐ ಝೈ, ಜ ಪ್ಲಸ್ I ಝೈ. ಝೋ, ಜೆ ಹೆಚ್ ಓ ಝೋ, ಝ ಪ್ಲಸ್ ಓ ಝೋ. ಝೋ, ಜೆ ಹೆಚ್ ಓ ಝೋ, ಝ ಪ್ಲಸ್ ಓ ಝೋ. ಝೌ, ಜೆ ಹೆಚ್ ಓ ಯು ಝೌ, ಝ ಪ್ಲಸ್ ಔ ಝೌ. ಝಂ, ಜೆ ಹೆಚ್ ಎ ಎಂ ಝಂ, ಜ ಪ್ಲಸ್ ಅಂ ಝಂ. ಝಹ, ಜೆ ಹೆಚ್ ಎ ಹೆಚ್ ಜಹ, ಝ ಪ್ಲಸ್ ಅಹ ಜಹ.
ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಒತ್ತಿ. ಆಗ ಮಾತ್ರ ನೀವು ಎಲ್ಲ ವಿಡಿಯೋನ ತಕ್ಷಣ ನೋಡೋಕ್ಕೆ ಸಾಧ್ಯ.
ಮುಂದಿನ ವಿಡಿಯೋದಲ್ಲಿ ಸಿಗೋಣವಾ? ನಮಸ್ತೆ.